ಹಲೋ ಫ್ರೆಂಡ್ಸ್, ತಮ್ಮೆಲ್ಲರಿಗೂ Goldfinch IAS and KAS ಅಕಾಡೆಮಿಗೆ ಸ್ವಾಗತ. ನಾನು ಕಿರಣ್ ಕುಮಾರ್. ಇವತ್ತಿನ ಕ್ಲಾಸ್ ಒಳಗೆ ನಾವು ಯಾವ ಟಾಪಿಕ್ನ ಡಿಸ್ಕಷನ್ ಮಾಡೋಣ ಅಂದ್ರೆ ಗೋದಾವರಿ ನದಿ ಸಿಸ್ಟಮ್ ಬಗ್ಗೆ ಡಿಸ್ಕಷನ್ ಮಾಡೋಣ. ನಾವು ಲಾಸ್ಟ್ ಕ್ಲಾಸ್ ಒಳಗೆ ಯಾವ ನದಿ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ? ಕಾವೇರಿ ನದಿ ಡಿಸ್ಕಷನ್ ಮಾಡಿದ್ವಿ. ಹಾಗಿದ್ರೆ ಒಂದು ಕ್ವಿಕ್ ರಿವಿಷನ್ ಮಾಡಿಕೊಂಡು ಇವತ್ತಿನ ಟಾಪಿಕ್ನ ಡಿಸ್ಕಷನ್ ಮಾಡೋಣ. ಕಾವೇರಿ ನದಿ ವ್ಯವಸ್ಥೆ ಬಗ್ಗೆ ನೋಡೋದಾಗಿದ್ರೆ ಇದರ ಉಗಮ ಸ್ಥಾನ ಎಲ್ರಿ? ಕರ್ನಾಟಕ ರಾಜ್ಯ ಕೊಡಗು ಜಿಲ್ಲೆಯ ತಲಕಾಡಿನಲ್ಲಿ. ಇದರ ಒಟ್ಟು ಉದ್ದ ಎಷ್ಟು ರೀ? 800 ಕಿಲೋಮೀಟರ್ಸ್. ಹಾಗಿದ್ದೆ ಅಂದ್ರೆ ಇದು ಕರ್ನಾಟಕದೊಳಗೆ ಎಷ್ಟು ಕಿಲೋಮೀಟರ್ ಹರಿದೈತ್ರಿ? ಇದು 380 ಕಿಲೋಮೀಟರ್ ಹರಿದೈತ್ರಿ. ಕಾವೇರಿ ನದಿಯ ಉಪನದಿಗಳು ನೋಡಿದ್ವಿ ರೀ. ಯಾವ್ಯಾವು? ಒಂದನೇದಾಗಿ ಎಡದಂಡೆ ನದಿಗಳನ್ನ ನೋಡ್ಬಿಡೋಣ. ಎಡದಂಡೆ ನದಿಗಳು ಯಾವ್ಯಾವ ರೀ? ಒಂದನೇದಾದ್ರಿ ಹಾರಂಗಿ ನದಿ, ನೆಕ್ಸ್ಟು ಹೇಮಾವತಿ, ನೆಕ್ಸ್ಟ್ ಶಿಂಷಾ, ಆಮೇಲೆ ಆದ್ರಿ ಅರ್ಕಾವತಿ, ಕೊನೆಯದಾಗಿ ಆದ್ರಿ ಸರ್ಬಂಗ ನದಿ. ಇವು ಎಲ್ಲ ಎಡದಂಡೆ ನದಿಗಳಾಗಿದ್ರಿ. ಬಲದಂಡೆ ನದಿಗಳು ಯಾವ ನೋಡಿದ್ವಿ ರೀ ನಾವು? ಬಲದಂಡೆ ನದಿಗಳೊಳಗೆ ಒಂದನೇದಾಗಿ ಆದ್ರಿ ಲಕ್ಷ್ಮಣ ತೀರ್ಥ, ನೆಕ್ಸ್ಟ್ ನದಿ ಆದ್ರಿ ಕಬಿನಿ ನದಿ, ಸೊ ನೆಕ್ಸ್ಟ್ ಯಾದ್ರಿ ನಿವೇಲ್ ನದಿ, ಆಮೇಲೆ ಭವಾನಿ ನದಿ, ಆಮೇಲೆ ಆದ್ರಿ ಲಾಸ್ಟ್ ಅಮರಾವತಿ ನದಿ. ಇದೆಲ್ಲ ಕಾವೇರಿ ನದಿ ಬಗ್ಗೆ ಡಿಸ್ಕಷನ್ ಮಾಡಿದ್ರಿ. ಇವತ್ತಿನ ಕ್ಲಾಸ್ ಒಳಗೆ ಏನು ಮಾಡೋಣ್ರಿ, ವೃದ್ಧಗಂಗೆ ಅಂತ ಕರೆಯಲ್ಪಡುವ ಅತಿ ಹೆಚ್ಚು ದಕ್ಕನ್ ಪ್ರಸ್ಥಭೂಮಿಯಲ್ಲಿ ಹರಿದಿರುವಂಥ ನದಿ ಆದ್ರಿ ಗೋದಾವರಿ ನದಿ. ಇವತ್ತು ಗೋದಾವರಿ ನದಿ ಬಗ್ಗೆ ಡಿಸ್ಕಷನ್ ಮಾಡೋಣ್ರಿ. ಈ ಗೋದಾವರಿ ನದಿ ಉಗಮ ಸ್ಥಾನ ಎಲ್ರಿ? ಉಗಮ ಸ್ಥಾನ ಬಂದ್ಬಿಟ್ಟು ಮಹಾರಾಷ್ಟ್ರದ ನಾಸಿಕ್ ಒಳಗ್ರಿ. ನಾಸಿಕ್ ಕೇಳಿರಿಲ್ರಿ, ನಾಸಿಕ್ ಡೋಲ್ ಅಂತಾರ ನೋಡ್ರಿ. ಸೊ ಈ ನಾಸಿಕ್ನಾಗ ಮತ್ತೆ ಎಲ್ರಿ? ತ್ರಯಂಬಕೇಶ್ವರ. ಎಲ್ಲಿರಿ? ತ್ರಯಂಬಕೇಶ್ವರದೊಳಗೆ ಈ ನದಿ ಉಗಮಗೊಳ್ತೈತ್ರಿ. ಹಾಗಿದ್ದೆ ಅಂದ್ರೆ ಈ ನದಿ ಒಟ್ಟು ಉದ್ದ ಎಷ್ಟು ರೀ? ಇದು ಒಟ್ಟು ಉದ್ದ ಎಷ್ಟು ರೀ? 1465 ಕಿಲೋಮೀಟ್ರ್. 1465 ಕಿಲೋಮೀಟರ್ಸ್. ಇದು ಭಾರತದೊಳಗ ಅತ್ಯಂತ ಉದ್ದವಾದ ನದಿ ಒಳಗೆ ಎಷ್ಟನೇ ಸ್ಥಾನ ಐತ್ರಿ? ಎರಡನೇ ಸ್ಥಾನ ಐತ್ರಿ. ಒಂದನೇದಾದ್ರಿ ಗೊತ್ತೈತ್ರಿ ನಿಮಗೆಲ್ಲ, ಯಾವ್ದ್ರಿ? ಗಂಗಾ ನದಿ. ಹಾಗಿದ್ದೆ ಅಂದ್ರೆ ಗೋದಾವರಿ ನದಿಯ ಎಡದಂಡೆ ಹಾಗೂ ಬಲದಂಡೆ ನದಿಗಳನ್ನ ಇವತ್ತು ನಾವು ನೋಡೋಣ್ರಿ. ಎಡದಂಡೆ ನದಿಗಳು ಯಾವ್ಯಾವ ರೀ? ಪಟಾಪಟ್ ಬಂದ್ಬಿಡ್ರಿ, ಡಿಸ್ಕಷನ್ ಮಾಡ್ಬಿಡೋಣ. ಎಲ್ಲೆಲ್ಲಿ ಉಗಮ, ಏನಿದು ಹಕ್ಕಿಕತ್ ಅಂತ ತಿಳ್ಕೊಂಬಿಡೋಣ. ಒಂದೇದಾದ್ರಿ ಬಗಂಗಾ ನದಿ. ಈ ಬಗಂಗಾ ನದಿ ಎಲ್ಲಿ ಉಗಮಗೊಳ್ತೈತ್ರಿ? ಇದು ನಾಸಿಕ್ ರೀ. ಎಲ್ರಿ? ನಾಸಿಕ್ ರೀ. ಮಹಾರಾಷ್ಟ್ರದ ನಾಸಿಕ್ ಒಳಗ ಈ ನದಿ ಉಗಮಗೊಳ್ತೈತ್ರಿ. ಹಾಗಿದ್ರೆ ನೆಕ್ಸ್ಟ್ ನದಿ ಆದ್ರಿ ಕಡ್ವಾ ನದಿ. ಏನ್ರಿ ಇವೆಲ್ಲ ಹೆಸರು ಹಿಂಗದಾವು? ಸೊ ಇವು ನದಿಗಳ ಹೆಸರು ಅಲ್ಲಿಯ ರಾಜ್ಯದ ಭಾಷೆಯ ಮೇಲೆ ಅಲ್ಲಿ ನದಿಗಳ ಹೆಸರು ಡಿಪೆಂಡ್ಸ್ ಆಗ್ತೈತ್ರಿ. ಹಾಗಿದಂದ್ರೆ ಈ ಕಡ್ವಾ ನದಿ ಎಲ್ಲಿ ಉಗಮಗೊಳ್ತೈತ್ರಿ? ಇದು ಮಹಾರಾಷ್ಟ್ರದ ದಿಡೋರಿ.
ದಿಡೋರಿ ಎಂಬ ಸ್ಥಳದೊಳಗ ಈ ನದಿ ಉಗಮಗೊಳ್ತೈತ್ರಿ. ನೆಕ್ಸ್ಟ್ ಯಾವ್ದ್ರಿ? ಶಿವನದಿ. ಈ ಶಿವನದಿ ಎಲ್ಲಿ ಉಗಮಗೊಳ್ತೈತ್ರಿ? ಇದು ಅಜಂತಾ ಬೆಟ್ಟದೊಳಗ್ರಿ. ಎಲ್ರಿ? ಅಜಂತಾ ಶ್ರೇಣಿ ಬೆಟ್ಟದೊಳಗ ಉಗಮಗೊಳ್ತೈತ್ರಿ. ಎಲ್ಲಿ ಬರ್ತೈತ್ರಿ ಅಜಂತಾ ಶ್ರೇಣಿ ಬೆಟ್ಟಗಳು? ನಾವ್ ಎಲ್ಲಿ ಕಾಣ್ಬೋದ್ರಿ? ಮಹಾರಾಷ್ಟ್ರ. ನೆಕ್ಸ್ಟ್ ನದಿ ಯಾವ್ದ್ರಿ? ಪೂರ್ಣಹಿತ ನದಿ. ಈ ಪೂರ್ಣಹಿತ ನದಿ ಎಲ್ಲಿ ಬರ್ತೈತ್ರಿ? ಇದು ಮಹಾರಾಷ್ಟ್ರದ ಔರಂಗಾಬಾದ್. ಎಲ್ರಿ? ಮಹಾರಾಷ್ಟ್ರದ ಔರಂಗಾಬಾದ್ ಒಳಗ ಈ ನದಿ ಉಗಮಗೊಳ್ತೈತ್ರಿ. ನೆಕ್ಸ್ಟ್ ನದಿ ಯಾವ್ದ್ರಿ? ಪ್ರಾಣಹಿತ ನದಿ. ಈ ಪ್ರಾಣಹಿತ ನದಿ ಐತಲ್ರಿ, ಸೊ ವೆರಿ ವೆರಿ ಇಂಪಾರ್ಟೆಂಟ್ ರೀ. ಯಾಕೆ ಇದು ಇಂಪಾರ್ಟೆಂಟ್ ಅಂದ್ರೆ ಗೋದಾವರಿ ಅತ್ಯಂತ ದೊಡ್ಡ ಉಪನದಿ ರೀ. ಇದು 34% ರೀ. 34% ಏನಾಗೈತ್ರಿ? ಇದು ಒಳಚರಂಡಿ ಜಲಾಯನ ವ್ಯವಸ್ಥೆ ಹೊಂದೈತ್ರಿ. ಹಾಗೆ ಮತ್ತು ಗೋದಾವರಿಯ ದೊಡ್ಡ ಉಪನದಿ ಆಗಿರೋದ್ರಿಂದ ಇದು ವೆರಿ ಇಂಪಾರ್ಟೆಂಟ್ ರೀ. ಏನ್ರಿ? ಪ್ರಾಣಹಿತ ನದಿ. ಸೊ ಇದರ ಉಗಮ ಸ್ಥಾನ ಎಲ್ರಿ? ಇದು ಕೂಡ ಮಹಾರಾಷ್ಟ್ರ ರೀ. ಮಹಾರಾಷ್ಟ್ರದೊಳಗೆ ಎಲ್ರಿ? ಗಡ್ಚಿರೋರಿ ರೀ. ಎಲ್ರಿ? ಗಡ್ಚಿರೋರಿ ಒಳಗ ಈ ನದಿ ಉಗಮಗೊಳ್ತೈತ್ರಿ. ಹಾಗಿದ್ದೆ ಅಂದ್ರೆ ನೆಕ್ಸ್ಟ್ ನದಿ ಆದ್ರಿ ಕದಂ ನದಿ. ಈ ಕದಂ ನದಿ ಎಲ್ಲಿ ಬರ್ತೈತ್ರಿ? ಇದು ನಿರ್ಮಲ್ ಜಿಲ್ಲೆ, ತೆಲಂಗಾಣದ ನಿರ್ಮಲ್ ಜಿಲ್ಲೆ. ನಿರ್ಮಲ್ ಜಿಲ್ಲೆ ಒಳಗ ಈ ನದಿ ಉಗಮಗೊಳ್ತೈತ್ರಿ. ನಮ್ಮ ಸ್ವಲ್ಪ ಹ್ಯಾಂಡ್ ರೈಟಿಂಗ್ ಹಿಂಗಾಕ್ಯಾವ್ರಿ, ಅಡ್ಜಸ್ಟ್ ಮಾಡ್ಕೋಬೇಕ್ರಿ. ಲಾಸ್ಟ್ ನದಿ ಆದ್ರಿ ಶಬರಿ ನದಿ. ಈ ಶಬರಿ ನದಿ ಎಲ್ಲಿ ಬರ್ತೈತ್ರಿ? ಇದು ಸಿಕ್ರಂ ಬೆಟ್ಟ ರೀ. ಎಲ್ರಿ? ಸಿಕ್ರಂ ಬೆಟ್ಟ. ಸಿಕ್ರಂ ಬೆಟ್ಟದೊಳಗ ಬರ್ತೈತ್ರಿ. ಇದನ್ನ ಒಡಿಸಾದೊಳಗ ಏನಂತ ಕರೀತಾರಿ? ಕೊಲಬಾ ನದಿ. ಏನಂತ ಕರೀತಾರಿ? ಕೊಲಬಾ ನದಿ. ಈ ನದಿ ಎಲ್ರಿ? ಒಡಿಸಾದಾಗ ಉಗಮಗೊಂಡು ಆಂಧ್ರ ಪ್ರದೇಶದ ಮೂಲಕ ಎಲ್ಲಿ ಸೇರ್ತೈತ್ರಿ? ಇದು ಬಂಗಾಳ ಕೊಲ್ಲಿ ಸೇರ್ತೈತ್ರಿ ಇದು. ಇವೆಲ್ಲ ಎಡದಂಡೆ ನದಿಗಳಾದವು ರೀ. ಯಾವ್ಯಾವ್ರಿ? ಬಗಂಗಾ ನದಿ ನಾಸಿಕ್ ಒಳಗ, ಕಡ್ವಾ ನದಿ ದಿಡೋರಿ, ಶಿವ ನದಿ ಎಲ್ರಿ? ಮಹಾರಾಷ್ಟ್ರದ ಸಹ್ಯಾದ್ರಿ ಬೆಟ್ಟದೊಳಗ. ಎಲ್ರಿ ಇದು? ಸಂಭಾಜಿನಗರ. ಎಲ್ರಿ? ಸಂಭಾಜಿನಗರ್ ಇಲ್ಲ ಮರಾಠವಾಡ ರೀ. ಎಲ್ರಿ?
ಮರಾಠವಾಡ. ಸೊ ಪೂರ್ಣಾಹಿತ ನದಿ ಎಲ್ಲಿ ಬರ್ತೈತ್ರಿ ಇದು? ಔರಂಗಾಬಾದ್, ಮಹಾರಾಷ್ಟ್ರದ ಔರಂಗಾಬಾದ್. ನೆಕ್ಸ್ಟ್ ಯಾವ್ದ್ರಿ? ಪ್ರಾಣಹಿತ ನದಿ. ಇದು ವೆರಿ ಇಂಪಾರ್ಟೆಂಟ್, ಮುಖ್ಯ ಉಪನದಿ ರೀ ಇದು ಗೋದಾವರಿ ನದಿದು. ಎಲ್ಲಿ ಬರ್ತೈತ್ರಿ ಇದು? ಗಡ್ಚಿರೋರಿ. ಇದು 34% ಜಲಾನಯನ ವ್ಯವಸ್ಥೆಯನ್ನು ಹೊಂದೈತ್ರಿ. ಸೊ ನೆಕ್ಸ್ಟ್ ನದಿ ಆದ್ರಿ ಕದಂಬ್ರಿ. ಕದಂ ನದಿ ಎಲ್ರಿ? ನಿರ್ಮಲ ಜಿಲ್ಲೆ, ತೆಲಂಗಾಣದಲ್ಲಿ ರೀ. ನೆಕ್ಸ್ಟ್ ನದಿ ಆದ್ರಿ ಶಬರಿ ನದಿ. ಶಬರಿ ನದಿ ಉಗಮ ಸ್ಥಾನ ಎಲ್ರಿ? ಸಿಕ್ರಂ ಬೆಟ್ಟಗಳಲ್ಲಿ ಈ ನದಿ ಉಗಮಗೊಳ್ತೈತ್ರಿ. ನೆಕ್ಸ್ಟ್ ನೋಡೋದಾದ್ರೆ ಇವೆಲ್ಲ ಎಡದಂಡೆ ನದಿಗಳಾದವ್ರಿ. ಬಲದಂಡೆ ನದಿಗಳು ಯಾವ್ರಿ? ಒಂದನೇದಾದ್ರಿ ನರಸರಡಿ ನದಿ. ಈ ನರಸರಡಿ ನದಿಯಲ್ಲಿ ಬರ್ತೈತ್ರಿ ನೈಋತ್ಯದ ಅಂಜನ ಬೆಟ್ಟದಲ್ರಿ. ಎಲ್ರಿ? ಅಂಜನ ಬೆಟ್ಟ. ಅಂಜನ ಬೆಟ್ಟದೊಳಗ ಈ ನದಿ ಉಗಮಗೊಳ್ತೈತ್ರಿ. ನೆಕ್ಸ್ಟ್ ನದಿ ಆದ್ರಿ ಪ್ರವರಾ ನದಿ. ಈ ಪ್ರವರಾ ನದಿ ಎಲ್ಲಿ ಬರ್ತೈತ್ರಿ? ಇದು ಅಹಮದ್ನಗರದ ಮಹಾರಾಷ್ಟ್ರದ ಅಹಮದ್ನಗರದ ಈ ನದಿ ಉಗಮಗೊಳ್ತೈತ್ರಿ. ನೆಕ್ಸ್ಟ್ ನದಿ ಆದ್ರಿ ಸಿಂಧಪನ್ ನದಿ. ಈ ಸಿಂಧಪನ್ ನದಿಯಲ್ಲಿ ಉಗಮಗೊಳ್ತೈತ್ರಿ ಚಿಂಚೋಳಿ ಬೆಟ್ಟ. ಕೇಳಿರೇನ್ರಿ? ಎಲ್ಲಿ ಕಂಡು ಬರ್ತೈತ್ರಿ ಇದು? ಇದು ಮಹಾರಾಷ್ಟ್ರದೊಳಗೆ ಕಂಡು ಬರ್ತೈತ್ರಿ ಚಿಂಚೋಳಿ ಬೆಟ್ಟ. ಚಿಂಚೋಳಿ ಬೆಟ್ಟ ಪಟೋಡಾ ತಾಲೂಕು ರೀ. ಈ ನದಿ ಉಗಮ ಸ್ಥಾನ ಎಲ್ರಿ? ಪಟೋಡಾ ತಾಲೂಕು ಚಿಂಚೋಳಿ ಬೆಟ್ಟದೊಳಗೆ ಈ ನದಿ ಉಗಮಗೊಳ್ತೈತ್ರಿ. ನೆಕ್ಸ್ಟ್ ನದಿ ಆದ್ರಿ ಮಂಜರಾ ನದಿ. ಸೊ ಈ ಮಂಜರಾ ನದಿ ವೆರಿ ವೆರಿ ಇಂಪಾರ್ಟೆಂಟ್ ರೀ. ಯಾಕ್ರಿ ಇದು ಇಂಪಾರ್ಟೆಂಟು ಅಂತಂದ್ರೆ ಗೋದಾವರಿ ನದಿಯ ಉಪನದಿಯಾಗಿದ್ದು ಮಹಾರಾಷ್ಟ್ರದಲ್ಲಿ ಉಗಮಗೊಂಡು ಕರ್ನಾಟಕ ಮೂಲಕ ಎಲ್ಲಿ ಸೇರ್ತೈತ್ರಿ ಇದು? ತೆಲಂಗಾಣ. ತೆಲಂಗಾಣದಿಂದ ಬಂಗಾಳ ಕೊಲ್ಲಿ ಸಮುದ್ರ ಸೇರ್ತೈತ್ರಿ. ಅದಕ್ಕೆ ಇದು ವೆರಿ ವೆರಿ ಇಂಪಾರ್ಟೆಂಟ್ ರೀ. ಸೊ ನೆಕ್ಸ್ಟ್ ನದಿ ಆದ್ರಿ ಕಿನ್ನರಸಾನಿ ನದಿ. ಯಾವ್ದ್ರಿ? ಕಿನ್ನರಸಾನಿ ನದಿ. ಈ ನದಿ ಎಲ್ರಿ? ತೆಲಂಗಾಣದ ವಾರಂಗಲ್. ಎಲ್ರಿ? ತೆಲಂಗಾಣದ ವಾರಂಗಲ್ನಲ್ಲಿ ಈ ನದಿ ಉಗಮಗೊಳ್ತೈತ್ರಿ. ಇವೆಲ್ಲ ಗೋದಾವರಿಯ ಉಪನದಿ, ಎಡದಂಡೆ ಹಾಗೂ ಬಲದಂಡೆ ಉಪನದಿಗಳಾಗಿದ್ವಿ ರೀ. ಸೊ ನೆಕ್ಸ್ಟ್ ಕ್ಲಾಸ್ ಒಳಗೆ ನಾವು ಏನು ಮಾಡೋಣ್ರಿ ಅಂದ್ರೆ ಮುಂದಿನ ನದಿಗಳ ಬಗ್ಗೆ ಡಿಸ್ಕಷನ್ ಮಾಡೋಣ್ರಿ. ಈ ಥರದ ಮೂರು ವೀಡಿಯೋಸ್ಗಳಿಗಾಗಿ Goldfinch IAS and KAS ಅಕಾಡೆಮಿನ share ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.